ಬನ್ನಿ ಇವಾಗ ಒಳಗಡೆ ಹೋಗೋಣ, ಪಾರ್ಕಿಂಗ್ ಏರಿಯಾ ನೋಡೋಣ ಹೇಗಿದೆ ಅಂತ. ನೋಡಿ, ನನ್ನ ಲೆಫ್ಟ್ ಸೈಡ್ಗೆ ಬಂದು ನಿಮಗೆ ಸಿಲಿಂಡರ್ನ ಇಟ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಮತ್ತೆ ನೋಡಿ, ಸುತ್ತ ಅಷ್ಟೇನೆ ವಾಲ್ ಟೈಲ್ಸ್ ಹಾಕಿದ್ದಾರೆ. ಮತ್ತೆ ಕಾರ್ ಪಾರ್ಕಿಂಗು ಅಷ್ಟೇನೆ, car parking, two wheeler parking ಆರಾಮಾಗಿ ಮಾಡ್ಕೋಬಹುದು. ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಇರುವಂತ ಸಿಂಗಲ್ ಬೆಡ್ರೂಮ್ ಮನೆ ಇದು. ಇದು ನೋಡ್ತಾ ಇದ್ದೀರಲ್ಲ, ಇದು ಇದು ಬೋರ್ವೆಲ್ ಇದೆ. ಮತ್ತೆ ಸ- ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಟ್ವೆಂಟಿ ತರ್ಟಿ ಸೈಟ್ ಅಲ್ಲಿ ಕಟ್ಟಿರುವಂತ ಮನೆನ ತೋರಿಸ್ತಾ ಇದ್ದೀನಿ. ವೆಸ್ಟ್ ಫೇಸ್ ಬರುತ್ತೆ, ನಾರ್ತ್ ಡೋರ್ ಬರುತ್ತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ, ಪಾರ್ಕಿಂಗ್ ಏರಿಯಾ ನೋಡೋಣ ಹೇಗಿದೆ ಅಂತ. ನೋಡಿ, ನನ್ನ ಲೆಫ್ಟ್ ಸೈಡ್ಗೆ ವಾಲ್ ಟೈಲ್ಸ್ ಹಾಕಿದ್ದಾರೆ. ಮತ್ತೆ ಕಾರ್ ಪಾರ್ಕಿಂಗು ಅಷ್ಟೇ, car parking, two wheeler parking ಆರಾಮಾಗಿ ಮಾಡ್ಕೋಬಹುದು. ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಇರುವಂತ ಸಿಂಗಲ್ ಬೆಡ್ರೂಮ್ ಮನೆ ಇದು. ಇದು ನೋಡ್ತಾ ಇದ್ದೀರಲ್ಲ, ಇದು ಇದು ಬೋರ್ವೆಲ್ ಇದೆ. ಮತ್ತೆ ಸಂಪ್ ಇದೆ ಇಲ್ಲಿ. ನೋಡಿ, ಇದು ಸಂಪ್ ಇದು. ಮತ್ತೆ ನಿಮ್ಗೆ ಸೆಟ್ ಬ್ಯಾಕ್ ಕೂಡ ಬಿಟ್ಟಿದ್ದಾರೆ ಹಿಂದೆ ಎರಡಡಿ. ಬನ್ನಿ ಹಾಗಾದ್ರೆ ನಾರ್ತ್ ಡೋರ್ ಇಂದ ಒಳಗಡೆ ಎಂಟ್ರಿ ಆಗೋಣ. ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಸಿಂಗಲ್ ಬೆಡ್ರೂಮ್ ಮನೆ. ನೋಡಿ, ಫುಲ್ ವುಡ್ ಫಿನಿಶ್ ಮಾಡಿದ್ದಾರೆ. ಮತ್ತೆ ಪೂಜಾ ರೂಮ್ ಇದು, ಪೂಜಾ ರೂಮು. ಮತ್ತೆ ನಿಮಗೆ ಇದು ಬಂದು ಕಿಚನ್, ಅಡಿಗೆ ಮನೆ. ನಾನು ತೋರಿಸ್ತಾ ಇರುವಂತದ್ದು ಗ್ರೌಂಡ್ ಫ್ಲೋರ್ ಅಲ್ಲಿ ಸಿಂಗಲ್ ಬೆಡ್ರೂಮ್ ಮನೆ. ವುಡ್ ವರ್ಕ್ ಎಲ್ಲ ನೀಟಾಗಿ ಮಾಡಿದ್ದಾರೆ. ಆ, ನೋಡಿ, ಇದು ರೂಮ್. ಇದು ಸ್ವಲ್ಪ ಚಿಕ್ಕದಾಗಿದೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಕಾರ್ ಪಾರ್ಕಿಂಗ್ ಬಿಟ್ಟಿರ್ತಾರಲ್ಲ, ಅದಕ್ಕೋಸ್ಕರ ಚಿಕ್ಕದಾಗಿ ಬರ್ತವೆ. ಮತ್ತೆ ಇದು ಬಾತ್ರೂಮು ನೋಡಿ, ಇಂಡಿಯನ್ ಟಾಯ್ಲೆಟ್. ಓಕೆ, ಬನ್ನಿ ಹಾಗಾದ್ರೆ ಫಸ್ಟ್ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರಲ್ಲಿ ನಿಮಗೆ ಮನೆ ತೋರಿಸ್ತೀನಿ. ಬನ್ನಿ ಹಾಗಾದ್ರೆ ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ನೋಡಿ, ಪಾರ್ಕಿಂಗ್ ನೋಡ್ತಾ ಇದ್ದೀರಾ. ನಾನಿವಾಗ ನಿಮಗೆ ತೋರಿಸ್ತಾ ಇರುವಂತ ಮನೆ ಫಸ್ಟ್ ಫ್ಲೋರ್ ಅಲ್ಲಿ ಇರುವಂತ ಡಬಲ್ ಬೆಡ್ರೂಮ್ ಮನೆ. ಬನ್ನಿ ಹಾಗಾದ್ರೆ ನಾರ್ತ್ ಡೋರ್ ಇಂದ ಒಳಗಡೆ ಎಂಟ್ರಿ ಆಗೋಣ. ನೋಡಿ, ಡೋರ್ ಡೋರ್ ಕೂಡ ಅಷ್ಟೇನೆ, ಒಳ್ಳೆ ಡೋರ್ ಹಾಕಿದ್ದಾರೆ. ನೋಡಿ, ನೋಡ್ತಾ ಇದ್ದೀರಾ ಮನೆ ಹೇಗಿದೆ. ಹಾಲು, ಲಿವಿಂಗ್ ಏರಿಯಾ ಎಲ್ಲ ವುಡ್ ವರ್ಕ್ ಎಲ್ಲ ಮಾಡಿದ್ದಾರೆ. T V T V wall cabin ಜೊತೆಗೆ ಪೂರ್ತಿ ವುಡ್ ವರ್ಕ್ ಮಾಡಿಬಿಟ್ಟಿದ್ದಾರೆ. ಒಳ್ಳೆ ಸೂಪರ್ ಆಗಿ ಕಾಣಿಸ್ತಾ ಇದೆ, ಚೆನ್ನಾಗಿದೆ. ಹಾ ಮತ್ತೆ ಈ ಕಡೆ ಲೆಫ್ಟ್ ಸೈಡ್ಗೆ ದೇವ್ರ ಮನೆ ಬಂದಿದೆ. ಮತ್ತೆ ಅದ್ರ ಪಕ್ಕದಲ್ಲಿ ಕಿಚನ್ ಬಂದಿದೆ. ಕಿಚನ್ಗೂ ಅಷ್ಟೇನೆ ಎಲ್ಲ ಕಿಚನ್ ಕ್ಯಾಬಿನೆಟ್ಸ್ ಎಲ್ಲ ಮಾಡಿದ್ದಾರೆ ನೀಟಾಗಿ, ಪಾತ್ರೆ ಎಲ್ಲ ಇಟ್ಕೊಳ್ಳೋಕೆ. ಹಾ ನೋಡಿ, ಮತ್ತೆ ಇದು ಒಂಥರ ಲೇಟೆಸ್ಟ್ ಡಿಸೈನ್ ಮಾಡಿದ್ದಾರೆ ಒಂದ್ ಸ್ವಲ್ಪ. ಆ, ಬನ್ನಿ ಹಾಗಾದ್ರೆ ಲೆಫ್ಟ್ ಸೈಡ್ಗೆ ಒಂದು ದೇವಮೂಲೆಗೆ ಒಂದು ರೂಮ್ ಮಾಡಿದ್ದಾರೆ. ನೋಡಿದ್ರ, ಇಲ್ಲಿ ಯಾಕೋ ಲೈಟ್ ಇಲ್ಲ. ಆ, ನೋಡಿ, ಇಲ್ಲೂ ಅಷ್ಟೇನೆ ವಾರ್ಡ್ರೂಪ್ ಎಲ್ಲ ಮಾಡಿದ್ದಾರೆ ನೀಟಾಗಿ. ದೇವಮೂಲೆಗಿರುವಂತ ಒಂದು ಸಿಂಪಲ್ ಆಗಿದೆ, ಸ್ವಲ್ಪ ಚಿಕ್ಕ ರೂಮ್ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಒಂದು ರೂಮ್ ದೊಡ್ಡದು ಮಾಡಿರ್ತಾರೆ, ಮತ್ತೊಂದು ಚಿಕ್ಕದಾಗಿರುತ್ತೆ. ನೋಡಿ, ಇದು ಹಾಲ್ ನೋಡ್ತಾ ಇದ್ದೀರಾ. ಮತ್ತೆ ಆ, ಬನ್ನಿ, ಇದು ಬಾತ್ರೂಮ್, ಇದು ಹಾಲ್ಗೆ ಅಟ್ಯಾಚ್ ಆಗಿರುವಂತ ಟಾಯ್ಲೆಟು, ಮಾಸ್ಟರ್ ಬೆಡ್ರೂಮು. ಹಾ, ಯಾವುದೋ ಒಂದು ಸ- ಒಳ್ಳೆ ಡಿಸೈನ್ ಮಾಡಿದ್ದಾರೆ ನೋಡಿ, ಪಿ ಒ ಪಿ ವರ್ಕಲ್ಲಿ. ಮತ್ತೆ ನಿಮಗೆ ಇದಕ್ಕೆ ಅಟ್ಯಾಚ್ ಟಾಯ್ಲೆಟ್ ಕೂಡ ಬರುತ್ತೆ ಈ ರೂಮ್ಗೆ. ನೋಡಿದ್ರ? ಮತ್ತೆ ಇದಕ್ಕೂ ಅಷ್ಟೇನೆ ವುಡ್ ವರ್ಕ್ ಎಲ್ಲ ಮಾಡಿದ್ದಾರೆ. ವಾರ್ಡ್ರೂಪು, ನೀವು ಬಟ್ಟೆನ ಇಟ್ಕೋತಿರೋ ಏನ್ ಇಟ್ಕೋತಿರೋ ನೋಡಿ. ಹಾ, ಇಲ್ಲಿ ಮಿರರ್ ಕೂಡ ಫಿಕ್ಸ್ ಮಾಡಿದ್ದಾರೆ ನೀಟಾಗಿ. ನೋಡಿ, ನೀಟಾಗಿದೆ ಮಿರರ್. ಮತ್ತೆ ಹಾಗಾದ್ರೆ ಬನ್ನಿ ಇವಾಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಗ್ರೌಂಡು ಫಸ್ಟು ನೋಡಿದ್ರಿ. ಮತ್ತೆ ಇದ್ರ ಬಗ್ಗೆ, ಮನೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಇದು ಮೂರು ಫ್ಲೋರ್ ಕಟ್ಟಿದ್ದಾರೆ, ಟ್ವೆಂಟಿ ತರ್ಟಿ ಸೈಟಲ್ಲಿ ಕಟ್ಟಿದ್ದಾರೆ. ಆ, ಮತ್ತೆ ಇದು ಇದರ ರೇಟ್ ಬಂದು ನಿಮಗೆ ಅವರು ಒಂದು ಕೋಟಿ ಐದು ಲಕ್ಷ ಹೇಳ್ತಾರೆ. ಲೈಟ್ ನೆಗೋಷಿಯಬಲ್ ಇರುತ್ತೆ, ಆ, ನೀವು ಮಾತಾಡ್ಕೋಬೇಕು ಅದನ್ನ. ಆ, ಮತ್ತೆ ಇದು B B M P B ಖಾತಾ ಬರುತ್ತೆ, ಅದು ಈ ಖಾತಾ ಮಾಡ್ಕೊಡ್ತಾರೆ, ಮಾಡಿ ರೆಡಿ ಇರುತ್ತೆ. ರಿಜಿಸ್ಟ್ರಿಗೆ ಏನು ತೊಂದರೆ ಏನಿಲ್ಲ, ರೆಡಿ ರೆಡಿ ಫಾರ್ ರಿಜಿಸ್ಟರ್. ಬನ್ನಿ ಹಾಗಾದ್ರೆ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ನೋಡಿ, ಈಗ ಸೆಕೆಂಡ್ ಫ್ಲೋರ್ ಕಡೆ ಮುನ್ನುಗ್ಗುತ್ತಾ ಇದೀವಿ. ಆ, ಇದು ಕೂಡ ಅಷ್ಟೇನೆ, ನಾರ್ತ್ ಡೋರು ಅಂದ್ರೆ ನಂದಿ ಬಾಗಿಲು. ಇದು ಗ್ರೌಂಡ್ ಫಸ್ಟ್ ನೋಡಿದ್ವಲ್ಲ, ಇದು ಸೆಕೆಂಡ್ ಫ್ಲೋರ್. ಇದು ಇಲ್ಲಿ ಏನು ವ್ಯತ್ಯಾಸ ಅಂತ ಅಂದ್ರೆ, ಬನ್ನಿ ಒಳಗಡೆ ಹೋಗೋಣ ಫಸ್ಟ್. ನೋಡಿ, ಗ್ರಾನೈಟ್ ಎಲ್ಲ ಸೇಮ್ ಇರುತ್ತೆ, ಗ್ರಾನೈಟ್ ಎಲ್ಲ ಸೇಮ್. ಬಟ್ ಇಲ್ಲಿ ಏನಂದ್ರೆ ವುಡ್ ವರ್ಕ್ ಅಲ್ಲಿ ಒಂದ್ ಸ್ವಲ್ಪ ಅದು ಪೂರ್ತಿ ಡಿಸೈನ್ ಮಾಡಿದ್ದಾರೆ. ಆ, ಇಲ್ಲಿ ಸ್ವಲ್ಪ ಟಿವಿ ವಾಲ್ ಕ್ಯಾಬಿನ್ ಮಾತ್ರ ಮಾಡಿದ್ದಾರೆ, ಟಿವಿ ವಾಲ್ ಯೂನಿಟ್ ಅಷ್ಟೇ ಮಾಡಿದ್ದಾರೆ. ಮತ್ತೆ ಇದು ಯಾವ ಡಿಸೈನ್, ಇಲ್ಲೂ ಒಂದ್ ಸ್ವಲ್ಪ ಆ, ಕಮ್ಮಿ ಮಾಡಿದ್ದಾರೆ, ಇದೊಂದು ಡಿಸೈನ್ ಮಾಡಿದ್ದಾರೆ. ಮತ್ತೆ ನಿಮ್ಗೆ ಕಿಚನ್ ಮಾಮೂಲಿ ಕಿಚನ್ಗೆಲ್ಲ ಸೇಮ್ ಫಸ್ಟ್ ಫ್ಲೋರ್ ಅಲ್ಲಿ ಏನಿದೆ ಅದೇ ಮಾಡಿದ್ದಾರೆ. ಪೂಜಾ ರೂಮು ಓಕೆ, ಆದ್ರೆ ಬೆಡ್ರೂಮು ಏನಿದು ದೇವ ದೇವಮೂಲೆಗಿರುವಂತ ಬೆಡ್ರೂಮ್ ಇದು ಸೇಮ್ ಇದೆ. ಎಷ್ಟು ಇಲ್ಲಿ ಏನು ಫಸ್ಟ್ ಫ್ಲೋರ್ ಅಲ್ಲಿ ಎಷ್ಟಿತ್ತು ಅಷ್ಟೇ ಇದೆ. ಆ, ಸಣ್ಣದು ಮಂಚ ಹಾಕೋಬಹುದು, ಚಿಕ್ಕದು ಸ್ವಲ್ಪ.
ಚಿಕ್ಕ ಮಂಚ ಹಾಕ್ಬೋದು. ನೋಡಿ ಡಿಸೈನ್ ಹೇಗಿದೆ. ಫಾಲ್ ಸೀಲಿಂಗ್ ಅಷ್ಟೇನೆ, ಪಿ ಒ ಪಿ ವರ್ಕ್ ಎಲ್ಲ ಸೂಪರ್ ಡಿಸೈನ್ ಮಾಡಿ ಬಿಸಾಕ್ಬಿಟ್ಟವ್ರು ಹಂಗೇನೆ. ಹ್ಮ್ ನೋಡಿ ಈಗ ಇದು ಮಾಸ್ಟರ್ ಬೆಡ್ರೂಮ್ಗೆ ಹೋಗೋಣ. ಇಲ್ಲಿ ಏನಾಗಿದೆ ಅಂದ್ರೆ ಸೇಮ್ ಇದು ಏನಂದ್ರೆ ರೋಡ್ ಸೈಡ್ ಬರುತ್ತೆ ಇದು. ಇಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ ಈ ಕಿಟಕಿ ವಿಂಡೋ ಇರೋದ್ರಿಂದ. ಇದು ಸೇಮ್ ಅಟ್ಯಾಚ್ ಟಾಯ್ಲೆಟ್ ಇದ್ದೇ ಇರುತ್ತೆ. ಇದಕ್ಕೂ ಕೂಡ ಅಟ್ಯಾಚ್ ಟಾಯ್ಲೆಟ್ ಇದೆ. ವುಡ್ ವರ್ಕ್ ವಾರ್ಡ್ರೂಪ್ ಎಲ್ಲ ಮಾಡಿದ್ದಾರೆ ನೋಡಿದ್ರ. ವಾರ್ಡ್ರೂಪ್ ಇದೆ, ಬಟ್ ಮಿರರ್ ಇದೆಯಾ ಏನೋ ಚೆಕ್ ಮಾಡೋಣ. ಏ ಮಿರರ್ ಇರುತ್ತೆ, ಸೇಮ್ ಇದೆ ಮಿರರ್, ಮಿರರ್ ಇದೆ. ಓಕೆ, ಈಗ ಎಲ್ಲ ಮನೆ ನೋಡಿದ್ವಿ, ಟಾಪ್ಗೆ ಹೋಗೋಣ, ಟೆರೆಸ್ಗೆ ಬನ್ನಿ ಹೋಗೋಣ ಮೇಲೆ. ಎಲ್ಲ ತೋರಿಸಿದ್ದೀನಿ. ಹಾ ನೋಡಿ ಹಾಗಾದ್ರೆ ಟಾಪ್ಗೆ ಹೋಗೋಣ, ಟೆರೆಸ್ ನೋಡ್ಕೊಂಡು ನೋಡಿ. ಇದೇನೆ ಪಿಲ್ಲರ್ ಏನು ಕಾಣಿಸ್ತಾ ಇಲ್ಲ ಅಂತ ಭಯ ಬೀಳಕ್ ಹೋಗ್ಬೇಡ್ರಿ. ಪಿಲ್ಲರ್ ಕೆಲವರು ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ಮತ್ತೆ ನಿಮಗೆ ಬಟ್ಟೆ ಒಗೆಯೋದಕ್ಕೆ ಕಲ್ಲೆಲ್ಲ ಹಾಕಿದ್ದಾರೆ, ಇಲ್ಲಿ ಬಟ್ಟೆ ಒಕ್ಕೋಬಹುದು. ಟ್ಯಾಂಕ್ ಇಟ್ಟಿದ್ದಾರೆ. ಅದಲ್ದೇನೆ ನಿಮಗೆ ಏನ್ ಮಾಡಿದ್ದಾರೆ ಅಂದ್ರೆ ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಲ್ಲಿ ಇಟ್ಕೋಬಹುದು. ಹಾ, ಇಲ್ಲೇ ಪಾಯಿಂಟ್ ಮಾಡಿದ್ದಾರೆ ನೋಡಿ, ವಾಷಿಂಗ್ ಮಿಷಿನ್ ಪಾಯಿಂಟ್ ಇದೆ. ಓಕೆ ಫ್ರೆಂಡ್ಸ್, ಬಾಯ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.